Hi hello friends, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳ್ಗೆ ಹೆಂಗೆ ಮಾಡಿದ್ದಂತ ಹೇಳಿ ನಿಮ್ಗೆ ಹೇಳ್ತೀನಿ. ನೋಡಿರಿ, ಮೊದಲೇ ಕಡ್ಲೆಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ವಿ. ಆಮೇಲೆ ಅದಕ್ಕೆ ಬೆಲ್ಲ ಹಾಕಿ ಮತ್ತು ಕುದಿಸ್ಕೊಂಡು ಅದು ತಣ್ಣಗಾದ್ಮೇಲೆ ನೋಡಿರಿ, ಈಗ ಮಿಕ್ಸರ್ ಹಾಕಾಕತ್ತೀನಿ ನಾನು. ಈ ಥರ ಮಿಕ್ಸರ್ಗೆ ಸಣ್ಣಾಗಿ ರುಬ್ಕೊಂಡು ಇಟ್ಕೊತೀವಿ. ಇದಕ್ಕೆ ಹೂರ್ಣ ಅಂತ ಹೇಳ್ತೀವಿ. ಆಮೇಲೆ ನೋಡಿರಿ, ಒಂದು ಸೈಡ್ ಚಪಾತಿ ಮಾಡ್ಕೊಳತೈತಿ. ಸ್ಪೆಷಲ್ ಮಾಡಿದ್ವಿ ಏನಂದ್ರೆ ಹಣ್ಣು, ಮಾವಿನ ಹಣ್ಣಿಂದು ಶ್ರೀಕರ್ಣಿ, ಚಪಾತಿ, ಪಲ್ಯ, ಆಮೇಲೆ ಅನ್ನ, ಕಟ್ಟಿನ ಸಾರು, ಇಷ್ಟೆಲ್ಲ ಸ್ಪೆಷಲ್ ಇತ್ತು ರೀ. ನೋಡಿರಿ, ಸಿಹಿ ಏನಾರ ಮಾಡಿದ್ವಿ ಅಂದ್ರೆ ಅದ್ರ ಜೊತೆ ಇದು ಸಂಡ್ಗಿ, ಕುರುಡ್ಗಿನೂ ಅಂತ ಹೇಳ್ತೀವಿ. ಈ ಥರ ಸಂಡ್ಗಿ ಕರಿಯೋದಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ರೀ ಎಲ್ಲರಿಗೆ. ಸಂಡ್ಗಿ ಬೇಕೇ ಬೇಕು ಸಿಹಿ ಏನಾರ ಮಾಡಿದ್ವಿ ಅಂದ್ರೆ. ನೋಡಿರಿ, ಈ ಥರ ಪಾಪಡಿ ಎಲ್ಲ ಇತ್ತು. ಸಂಡ್ಗಿ ಎಲ್ಲ ಕರೆದು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೋಡಿರಿ, ಇವು ಸಂಡ್ಗಿ ಎಲ್ಲ ನಾವು ಮನ್ಯಾಗ ಮಾಡಿರ್ತೀವಿ. ಯಾಕಂದ್ರೆ ಈ ಬ್ಯಾಸಿಗೆ ಬಂತಂದ್ರೆ ಸಂಡ್ಗಿ, ಹಪ್ಪಳ, ಶಾವ್ಗೆ ಇಂಥವೆಲ್ಲ ಮಾಡಿಟ್ಕೊಂಡ್ಬಿಡ್ತೀವಿ ರೀ ನಮ್ಮ ಕಡೆ ಎಲ್ಲ. ಆಮೇಲೆ ಒಂದು ವರ್ಷದ ಗಂಟ್ಲೆ ಅದು ಉಪಯೋಗ ಮಾಡ್ತೀವಿ. ಹಾಗಾಗಿ ಹೊರಗಡೆಯಿಂದ ತೊಗೊಂಬರೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ. ಮನ್ಯಾಗ ಎಲ್ಲ ಬ್ಯಾಸ್ಗೆ ಕಾಲದೊಳಗೆ ಮಾಡಿಟ್ಕೊಂಡ್ಬಿಡ್ತೀವಿ. ಹಂಗೆ ಇದು ಮನ್ಯಾಗೆಲ್ಲ ಮಾಡಿದ್ದಿದ್ದು ರೀ ಸಂಡ್ಗೆ ಎಲ್ಲ. ನೋಡಿರಿ, ಹೂರ್ಣ ತುಂಬಿ ಈ ಥರ ಹೋಳ್ಗೆ ಮಾಡಿದ್ದು. ನೋಡಿರಿ, ಈ ಥರ ಫೈನಲಾಗಿ ನಾ ತಾಟ್ ಹಚ್ಚೀನಿ. ಹಣ್ಣು, ಹೋಳ್ಗೆ, ಆಮೇಲೆ ಚಪಾತಿ, ಪಲ್ಯ, ಸಂಡ್ಗಿ, ಆಮೇಲೆ ನೋಡಿರಿ ಚಟ್ನಿ, ಆಮೇಲೆ ಅನ್ನ, ಸಾರಿ, ಕಟ್ಟಿನ ಸಾರು, ಇಷ್ಟೆಲ್ಲ ಸ್ಪೆಷಲ್ ಇತ್ತು. Akshay tritiya ದಿನ ಇಷ್ಟೆಲ್ಲ ಸ್ಪೆಷಲ್ ಮಾಡಿದ್ವಿ. ಆಮೇಲೆ ನೋಡಿರಿ, ಬದ್ನಿಕಾಯಿ ಪಲ್ಯ ಒಂದು ನಾನು ತೋರ್ಸಾತ್ತೀನಿ. ಬದ್ನಿಕಾಯಿ ಪಲ್ಯ ಅಂದ್ರೆ ನಮ್ಗೆ ಉತ್ತರ ಕರ್ನಾಟಕದೊಳಗೆ ಭಾಳ ಸ್ಪೆಷಲ್ ರೀ. ಎಲ್ಲ ಹಬ್ಬ ಹರಿದಿನದೊಳಗೆ, ಮದ್ವೆಯೊಳಗೆ ಬದ್ನಿಕಾಯಿ ಪಲ್ಯ ಇತ್ತಂದ್ರೆ ನಮ್ಗೆ ಭಾಳ ಇಷ್ಟ. ರೊಟ್ಟಿ ಒಳಗೆ ಬದ್ನಿಕಾಯಿ ಪಲ್ಯ, ಚಪಾತಿ ಒಳಗೆ ತಿಂತೀವಿ, ಅನ್ನದೊಳಗೆ ತಿಂತೀವಿ. ಹಾಗಾಗಿ ಎಣ್ಣೆ ಬದ್ನಿಕಾಯಿ ರೀ ಇದು. ಎಣ್ಣೆ ಬದ್ನಿಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ ನೋಡಿರಿ, ಅದು ಪ್ರಿಪೇರ್ ಮಾಡಿದ್ವಿ. ನೋಡಿರಿ, ಇದು ನಮ್ಮ ಮನೆ ಮಕ್ಕಳ ಸೈನ್ಯ. ನಾನು ಮುಂದಿನ ವಿಡಿಯೋದೊಳಗೆ ಅವರೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ನೋಡಿರಿ, ಅವರು ಆಟ ಆಡಾಕತ್ತಿದ್ರು, ಒಂದೊಂದು ಥರ ಆಟ ಆಡಾಕತ್ತಿದ್ರು ಅವರು. ಬಾಲ್ಯ ಅಂದ್ರೆ ಎಷ್ಟು ನೆನಪಿರುತ್ತಲ್ರಿ, ಎಷ್ಟು ಎಂಜಾಯ್ ಮಾಡ್ತಿರ್ತೀವಿ. ಹಾಗಾಗಿ ಹುಡುಗರೆಲ್ಲ ಭಾಳ ಎಂಜಾಯ್ ಮಾಡಾಕತ್ತಿದ್ರು. ಒಂದೊಂದು ಆಟ ಅವರಿಗೆ ಹೊಸದಾಗಿ ಕಾಣುತ್ತೆ. ಎಲ್ಲದ್ರಾಗೂ ಅವರು ಸಂತೋಷ ಪಡ್ತಾರೆ. ಆ ವಯಸ್ಸು ಹಂಗಿರುತ್ತೆ, ಆಟ ಆಡೋದು ಅವರಿಗೆ ಮೇನ್ ಲಕ್ಷ್ಯ ಇರುತ್ತೆ. ನೋಡಿರಿ, ಇಷ್ಟು ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಯಾ ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿದಂತಹ ಎಲ್ಲರಿಗೆ ಧನ್ಯವಾದಗಳು.